ಓಕೆ, ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಇಪ್ಪತ್ತೆಂಟು ರಾಜ್ಯಗಳು, ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರತಕ್ಕಂಥ ನೂರ ನಲವತ್ತು ಕೋಟಿ ಜನರ ಹೊಂದಿರತಕ್ಕಂಥ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗೆ ಸಾಕಷ್ಟು ಹಣ ಖರ್ಚಾಗ್ತಾ ಇತ್ತು. ಸಾಕಷ್ಟು ಜನ ಸರ್ಕಾರಿ ನೌಕರರ ಶ್ರಮ ವ್ಯಯ ಆಗ್ತಾ ಇತ್ತು. ಪೊಲಿಟಿಕಲ್ ಪಾರ್ಟಿಗಳು ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥವ್ರು ನೂರಾರು ಸಾವಿರಾರು ಕೋಟಿ ಹಣವನ್ನ ಖರ್ಚು ಮಾಡ್ಕೊಳ್ಬೇಕಾಗ್ತಾ ಇತ್ತು. ಇದನ್ನ ಏನಾದರೂ ಮಾಡಿ ದೇಶದ ಹಣವನ್ನ ಉಳಿಸ್ಬೇಕು, ಬಹಳ ವೆಚ್ಚದಾಯಕ ಚುನಾವಣೆಯನ್ನ ಕಡಿಮೆ ವೆಚ್ಚದಾಯಕ ಚುನಾವಣೆಯನ್ನಾಗಿ ಮಾಡಬೇಕು. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. One nation one election, O N O P, ಒಂದು ರಾಷ್ಟ್ರ ಒಂದು ಚುನಾವಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ರಾಮನಾಥ್ ಕೋವಿಂದ್ ಅವರು ವರದಿಯನ್ನ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹದಿನೆಂಟು ಸಾವಿರ ಪುಟಗಳನ್ನು ಹೊಂದಿರತಕ್ಕಂಥ ವರದಿ, ವಿಸ್ತೃತವಾಗಿರ್ತಕ್ಕಂಥ ಅಧ್ಯಯನ ನಡೆದಿದೆ. ತಜ್ಞರು, ಎಲೆಕ್ಷನ್ ಕಮಿಷನ್, ರಾಜಕೀಯ ಮುತ್ಸದ್ದಿಗಳು, ಈ ತರ ನಮ್ಮ ರಾ ನಮ್ಮ ದೇಶದಲ್ಲಿ ಮೂವತ್ತೆರಡಕ್ಕಿಂತ ಹೆಚ್ಚು ಪೊಲಿಟಿಕಲ್ ಪಾರ್ಟೀಸ್ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಬೆಂಬಲಿಸಿವೆ. Congress, communist party, T M C ಈ ತರದ ಕೆಲವು ಪಾರ್ಟಿಗಳು ಮಾತ್ರ ಹದಿನೈದು ಪೊಲಿಟಿಕಲ್ ಪಾರ್ಟೀಸ್ ವಿರೋಧ ಮಾಡಿದವೆ. ಆದರೆ ಮೂವತ್ತೆರಡು ರಾಜಕೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಒಳಗೊಂಡಂತೆ ಈ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನು ಬೆಂಬಲಿಸಿದವೆ. ಆ ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲಿ ಸಾವಿರಾರು ಕೋಟಿ ಹಣ ಉಳಿತಾಯ ಆಗ್ತಾ ಇದೆ.
ಶ್ರಮ ಉಳಿತಾಯ ಆಗ್ತಾ ಇದೆ, ಸಮಯ ಉಳಿತಾಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ ಬಹಳ ಒಂದು ಐತಿಹಾಸಿಕ ಒಳ್ಳೆಯ ತೀರ್ಮಾನವನ್ನು ಮಾಡಿದೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಕರ್ನಾಟಕದಲ್ಲಿ ನಾವು ಸ್ವಾಗತವನ್ನ ಮಾಡ್ತೇವೆ. ಜನರ ದೃಷ್ಟಿಯಿಂದ, ದೇಶದ ಆರ್ಥಿಕತೆಯ ದೃಷ್ಟಿಯಿಂದ, ರಾಷ್ಟ್ರೀಯತೆಯ ದೃಷ್ಟಿಯಿಂದ ಮತ್ತು ದೇಶದಲ್ಲಿ ವಿಧಾನಸಭೆ ಅಂದ್ರೆ ಎಂ ಎಲ್ ಎಗಳಿಗೆ ಮತ್ತು ಎಂ ಪಿಗಳಿಗೆ ಒಂದೇ ಚುನಾವಣೆ ನಡಿಬೇಕು ಅಂತಕ್ಕಂಥ ಒಂದು ಬಹಳ ದಿವಸಗಳ ಚರ್ಚೆ ಏನಿತ್ತು ಅದನ್ನ ಜಾರಿ ಮಾಡ್ತೇವೆ ಅಂತ ಹೇಳಿ ಹೇಳಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಇದರಿಂದ ಸಾವಿರಾರು ಕೋಟಿ ಮತ್ತು ಉಳಿತಾಯ ಆಗೋದ್ರ ಜೊತೆಯಲ್ಲಿ ದೇಶದ ಅಭಿವೃದ್ಧಿಯ ಗತಿ ವೇಗವನ್ನ ಪಡೆಯುತ್ತೆ. ದೇಶದ ಅಭಿವೃದ್ಧಿ ದೃಷ್ಟಿಯಿಂದ, ದೇಶದ ಏಕತೆಯ ದೃಷ್ಟಿಯಿಂದ, ದೇಶದ ಅಖಂಡತೆಯ ದೃಷ್ಟಿಯಿಂದ ಇದು ಬಹಳ ಒಳ್ಳೆಯ ತೀರ್ಮಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಹೇಳಿ, ಕೇಳಿ ಕೇಳಿ, ಏನ್ ಕೇಳಿದ್ರು ಉತ್ತರ ಕೊಡ್ತಾರೆ. ಮೊದಲನೇದಾಗಿ ನಮ್ಮ ರಾಷ್ಟ್ರ ಕಂಡಂತ ಅತ್ಯುತ್ತಮ ಪ್ರಧಾನಮಂತ್ರಿ ಅವರಾದಂಥ ಮಾನ್ಯ ನರೇಂದ್ರ ಮೋದಿ ಅವರ ಜನ್ಮದಿನ ಆಚರಣೆಯನ್ನ ನಾವು ಇಡೀ ರಾಷ್ಟ್ರಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಹಾಗೂ ನಾಗರಿಕರು ಅವರ ಜನ್ಮದಿನವನ್ನ ಆಚರಣೆ ಮಾಡಿ ನಿನ್ನೆಯಷ್ಟೇ ಅವರ ಆರೋಗ್ಯವನ್ನ ಭಗವಂತ ಇನ್ನಷ್ಟು ಕಾಲ ಆರೋಗ್ಯ ಕೊಡ್ಲಿ, ಆಯುಷ್ ಕೊಡ್ಲಿ ಅಂತ ಪ್ರಾರ್ಥಿಸಿರುವ ನಂತರದ ದಿನದ ಇವತ್ತು ಈ ರಾಷ್ಟ್ರಕ್ಕೆ ಬಹಳ ಅವಶ್ಯ ಇರತಕ್ಕಂಥ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಡಿಯಲ್ಲಿ ಒಂದು ಅವಕಾಶವಿರುವ ರೀತಿಯಲ್ಲಿ ಆ ಸಂವಿಧಾನದ ಅಡಿಯಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತಕ್ಕಂಥದ್ದನ್ನ ಒಂದು ಒಳ್ಳೆಯ ಒಂದು ನಿರ್ಧಾರವನ್ನ ಇವತ್ತು ನಮ್ಮ ರಾಷ್ಟ್ರದ ನೂರ ನಲವತ್ತು ಕೋಟಿಗೆ ಜನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರ ಇದು. ಏನು One nation one election ಅಂತಕ್ಕಂಥದ್ದು ಹಲವಾರು ಆಸ್ಪೆಕ್ಟ್ಸ್ ಅಲ್ಲಿ, ಹಲವಾರು ವಿಚಾರಗಳಲ್ಲಿ ನಮ್ಮ ಚುನಾವಣೆಗಳು ನಡಿಬೇಕಾದ್ರೆ ಒಂದೊಂದು ರಾಜ್ಯದ ಒಂದೊಂದು ಸಾರಿ, ಹಾಗೆ ಬೇರೆ ಬೇರೆ ಚುನಾವಣೆಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದೊಂದು ರೀತಿಯಲ್ಲಿ ನಡೀತಿರ್ಬೇಕಾದಾಗ ಎಲ್ಲರಿಗೂ ಕನ್ಫ್ಯೂಷನ್ಸ್ ಇರ್ತಿತ್ತು. ಇದು in the interest in the larger interest of our nation ಈ ಒಂದು ನಿರ್ಧಾರ ಇಡೀ ರಾಷ್ಟ್ರಕ್ಕೆ ಅಲ್ಲ, ವಿಶ್ವದ ಬೇರೆ ರಾಷ್ಟ್ರಗಳವರೆಗೂ ಇಷ್ಟೊಂದು ಸಂಖ್ಯೆ ಇರ್ತಕ್ಕಂಥ, ಇಷ್ಟೊಂದು ಜನಸಂಖ್ಯೆ ಇರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಯಾವ ರೀತಿ ನಡೆಸ್ಬೋದು ಅಂತಕ್ಕಂಥ ಒಂದು ಕುತೂಹಲವನ್ನ ಮೂಡಿಸಿರ್ತಕ್ಕಂಥ ಒಂದು ನಿರ್ಧಾರ ಆಗಿದೆ. ಇದನ್ನ ಬರುವ ದಿನಗಳಲ್ಲಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದನ್ನ ನಾವೆಲ್ಲರೂ ನೋಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸದಿಂದ ಮತ್ತೊಮ್ಮೆ ನಮ್ಮ ರಾಷ್ಟ್ರ ಕಂಡಂತ ನಮ್ಮ ಪ್ರಧಾನಮಂತ್ರಿ ಅವರಾದಂಥ ನರೇಂದ್ರ ಮೋದಿಜಿರವರಿಗೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಇನ್ನೇನಾದ್ರೂ ಇದೆಯಾ? ವಿರೋಧ ಪಕ್ಷದವರಿಗೆ ಮೋದಿಜಿರವ್ರು ಕೊಡುವಂತ ಎಲ್ಲಾ ವಿಚಾರಗಳನ್ನ ವಿರೋಧ ಮಾಡ್ತಕ್ಕಂಥದ್ದು, ಹಾಗೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥವ್ರು ಅವರು ವಿರೋಧ ಪಕ್ಷದ ನಾಯಕರು ಜನಪರ ಯೋಜನೆಗಳಲ್ಲಿ ಎಲ್ಲಾದ್ರೂ ವೈಫಲ್ಯತೆಗಳಿದ್ರೆ ಆಡಳಿತ ಸರ್ಕಾರದ್ದು, ಆಡಳಿತ ಪಕ್ಷದ ಸರ್ಕಾರದ್ದು, ಅದನ್ನ ಗುರುತಿಸೋದು ಭಾರತದಲ್ಲಿ ಬಿಟ್ಟು ವಿದೇಶಗಳಲ್ಲಿ ಹೋಗಿ ಯಾವುದೋ ರೀತಿ ಒಂದು ಸ್ಟೇಟ್ಮೆಂಟ್ಸ್ ಕೊಟ್ಟು ಇಲ್ಲಿನ ಸಮಾಜದ, ಇಲ್ಲಿನ ದೇಶದ ವಿಚಾರಗಳಲ್ಲಿ, ರಾಷ್ಟ್ರದ ಒಳಗಡೆ ಇರ್ತಕ್ಕಂಥ ವಿಚಾರಗಳನ್ನ ಬೇರೆ ರಾಷ್ಟ್ರಗಳಲ್ಲಿ ಹೋಗಿ ಚರ್ಚೆ ಮಾಡೋದು ಬಿಟ್ಟು ಯಾವುದು ಆರೋಗ್ಯಕರವಾದಂಥ ತೀರ್ಮಾನಗಳು ಅಂತ ಆಲೋಚನೆ ಮಾಡುವಷ್ಟ ಸಾಮರ್ಥ್ಯನೂ ಇಲ್ಲದೆ ಇರತಕ್ಕಂಥ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅವರು. ಅವರು ಇಂಥ ವಿಚಾರಗಳನ್ನು ಯಾವುದನ್ನೂ ಅವರು ಒಪ್ಪೋದಿಲ್ಲ. ಯಾವ ಯಾವ ನಿರ್ಧಾರಗಳು ರಾಷ್ಟ್ರದಲ್ಲಿ ಒಳ್ಳೆಯ ನಿರ್ಧಾರಗಳು ತಗೊಂಡಿದ್ದಾರೋ ಅದನ್ನು ಒಪ್ಪೋದಿಲ್ಲ. ಅವ್ರು ಒಪ್ಪದೇ ಇದ್ರೇನು ಜನ ಕೊಡ್ತಕ್ಕಂಥ ಬಹುಮತದಿಂದ ರಾಷ್ಟ್ರ ವ್ಯಾಪ್ತಿಯಲ್ಲಿ ಏನಾಗಬೇಕೋ, ರಾಷ್ಟ್ರದ ಹಿತದಿಂದ ಒಳ್ಳೆಯ ನಿರ್ಧಾರಗಳೇನಾಗಬೇಕೋ ಅದನ್ನ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರು ಅವರ ಸಂಪುಟದಲ್ಲಿ ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಶುಭವಾಗಲಿ.
ಸರ್, ಇದ್ರ ಜೊತೆಯಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಮುನಿರತ್ನ ಅವರ ವಿರುದ್ಧ ಕಾಂಗ್ರೆಸ್ನವ್ರ ಜೊತೆಯಲ್ಲಿ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಅಂದ್ರೆ ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಜೊತೆ ಮತ್ತೆ ಕೈ ಜೋಡಿಸಿದಾರ ಅನ್ನೋದು, ಯಾಕೆ ಪಕ್ಷದ ಇಲ್ಲಿ ಯಾವುದೇ ರೀತಿಯಲ್ಲಿ ಕ್ರಮ ಆಗ್ತಾ ಇಲ್ಲ ಅನ್ನೋದು.
ಅವರಿಗೇನಾದ್ರೂ ಮನಸ್ಸಾಕ್ಷಿ ಅಂತಿದ್ರೆ, ಮಾನ್ಯ ಯಶವಂತಪುರದ ಶಾಸಕರಿಗೆ ಅವ್ರಿಗೇನಾದ್ರೂ ಮನಸ್ಸಾಕ್ಷಿ ಅಂತಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ಸ್ವಂತ ಮನಸ್ಸಾಕ್ಷಿ, ಸ್ವಂತ ಸ್ವಾಭಿಮಾನ, ಸ್ವಂತ ಅವರಿಗೆ ಬೇಕಾದಂತ ಒಂದು ಆಲೋಚನೆಗಳು ಇದ್ರೆ ಅವರು ಅವರಾಗ ಅವರೇ ಪಕ್ಷ ನಿರ್ಧಾರ ತಗೋಬೇಕಾದಿಲ್ಲ, ನಮ್ಮ ಪಕ್ಷ ನಿರ್ಧಾರ ತಗೋಬೇಕಾದಿಲ್ಲ. ಅವರು ಮನಸ್ಸಾಕ್ಷಿಗೆ ದ್ರೋಹ ಮಾಡ್ತಕ್ಕಂಥದ್ದು, ಮನಸ್ಸಾಕ್ಷಿಗೆ ವಿರೋಧವಾದಂಥ ಚಟುವಟಿಕೆ ಮಾಡ್ತಾ ಇದ್ದಾಗ ಅವರಾಗ ಅವರೇ ಅದನ್ನ ಅವ್ರಿಗೆ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ಅವರ ಮನಸ್ಸಾಕ್ಷಿಗೆ ಸರಿಯಾದ ರೀತಿನಲ್ಲಿ ಅವರೇ ಉತ್ತರ ಕೊಡ್ಬೇಕೇ ವಿನಃ ನಾವಿದಕ್ಕೆ ನಾವು ಉತ್ತರ ಕೊಡ್ತಕ್ಕಂಥದ್ದು ಏನು ಅವಶ್ಯ ಇಲ್ಲ ಈಗ ಸದ್ಯಕ್ಕೆ.
ಓಕೆ, ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಮಾನವನ್ನು ಮಾಡಿದೆ. ಇಪ್ಪತ್ತೆಂಟು ರಾಜ್ಯಗಳು, ಒಂಬತ್ತು ಕೇಂದ್ರಾಡಳಿತ ಪ್ರದೇಶಗಳನ್ನು ಹೊಂದಿರತಕ್ಕಂಥ ನೂರ ನಲವತ್ತು ಕೋಟಿ ಜನರ ಹೊಂದಿರತಕ್ಕಂಥ ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತ ದೇಶದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗೆ ಸಾಕಷ್ಟು ಹಣ ಖರ್ಚಾಗ್ತಾ ಇತ್ತು. ಸಾಕಷ್ಟು ಜನ ಸರ್ಕಾರಿ ನೌಕರರ ಶ್ರಮ ವ್ಯಯ ಆಗ್ತಾ ಇತ್ತು. ಪೊಲಿಟಿಕಲ್ ಪಾರ್ಟಿಗಳು ಚುನಾವಣೆಗೆ ಸ್ಪರ್ಧೆ ಮಾಡ್ತಕ್ಕಂಥವ್ರು ನೂರಾರು ಸಾವಿರಾರು ಕೋಟಿ ಹಣವನ್ನ ಖರ್ಚು ಮಾಡ್ಕೊಳ್ಬೇಕಾಗ್ತಾ ಇತ್ತು. ಇದನ್ನ ಏನಾದರೂ ಮಾಡಿ ದೇಶದ ಹಣವನ್ನ ಉಳಿಸ್ಬೇಕು, ಬಹಳ ವೆಚ್ಚದಾಯಕ ಚುನಾವಣೆಯನ್ನ ಕಡಿಮೆ ವೆಚ್ಚದಾಯಕ ಚುನಾವಣೆಯನ್ನಾಗಿ ಮಾಡಬೇಕು. ಈ ಎಲ್ಲ ಹಿನ್ನೆಲೆಯಲ್ಲಿ ನಮ್ಮ ದೇಶದ ಮಾಜಿ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ರಾಮನಾಥ್ ಕೋವಿಂದ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ರಚನೆ ಮಾಡಲಾಯಿತು. One nation one election, O N O P, ಒಂದು ರಾಷ್ಟ್ರ ಒಂದು ಚುನಾವಣೆ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ರಾಮನಾಥ್ ಕೋವಿಂದ್ ಅವರು ವರದಿಯನ್ನ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಿದ್ದಾರೆ. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಒಂದು ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹದಿನೆಂಟು ಸಾವಿರ ಪುಟಗಳನ್ನು ಹೊಂದಿರತಕ್ಕಂಥ ವರದಿ, ವಿಸ್ತೃತವಾಗಿರ್ತಕ್ಕಂಥ ಅಧ್ಯಯನ ನಡೆದಿದೆ. ತಜ್ಞರು, ಎಲೆಕ್ಷನ್ ಕಮಿಷನ್, ರಾಜಕೀಯ ಮುತ್ಸದ್ದಿಗಳು, ಈ ತರ ನಮ್ಮ ರಾ ನಮ್ಮ ದೇಶದಲ್ಲಿ ಮೂವತ್ತೆರಡಕ್ಕಿಂತ ಹೆಚ್ಚು ಪೊಲಿಟಿಕಲ್ ಪಾರ್ಟೀಸ್ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಬೆಂಬಲಿಸಿವೆ. Congress, communist party, T M C ಈ ತರದ ಕೆಲವು ಪಾರ್ಟಿಗಳು ಮಾತ್ರ ಹದಿನೈದು ಪೊಲಿಟಿಕಲ್ ಪಾರ್ಟೀಸ್ ವಿರೋಧ ಮಾಡಿದ್ದಾವೆ. ಆದರೆ ಮೂವತ್ತೆರಡು ರಾಜಕೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಒಳಗೊಂಡಂತೆ ಈ ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನು ಬೆಂಬಲಿಸಿದವೆ. ಆ ಹಿನ್ನೆಲೆಯಲ್ಲಿ ನಮ್ಮ ದೇಶದಲ್ಲಿ ಸಾವಿರಾರು ಕೋಟಿ ಹಣ ಉಳಿತಾಯ ಆಗ್ತಾ ಇದೆ, ಶ್ರಮ ಉಳಿತಾಯ ಆಗ್ತಾ ಇದೆ, ಸಮಯ ಉಳಿತಾಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ಸರ್ಕಾರ ಬಹಳ ಒಂದು ಐತಿಹಾಸಿಕ ಒಳ್ಳೆಯ ತೀರ್ಮಾನವನ್ನು ಮಾಡಿದೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ಕರ್ನಾಟಕದಲ್ಲಿ ನಾವು ಸ್ವಾಗತವನ್ನ ಮಾಡ್ತೇವೆ. ಜನರ ದೃಷ್ಟಿಯಿಂದ, ದೇಶದ ಆರ್ಥಿಕತೆಯ ದೃಷ್ಟಿಯಿಂದ, ರಾಷ್ಟ್ರೀಯತೆಯ ದೃಷ್ಟಿಯಿಂದ ಮತ್ತು ದೇಶದಲ್ಲಿ ವಿಧಾನಸಭೆ ಅಂದ್ರೆ ಎಂ ಎಲ್ ಎಗಳಿಗೆ ಮತ್ತು ಎಂ ಪಿಗಳಿಗೆ ಒಂದೇ ಚುನಾವಣೆ ನಡಿಬೇಕು ಅಂತಕ್ಕಂಥ ಒಂದು ಬಹಳ ದಿವಸಗಳ ಚರ್ಚೆ ಏನಿತ್ತು ಅದನ್ನ ಜಾರಿ ಮಾಡ್ತೇವೆ ಅಂತ ಹೇಳಿ ಹೇಳಿರ್ತಕ್ಕಂಥ ನರೇಂದ್ರ ಮೋದಿಜಿ ಅವರಿಗೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತೇವೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಇದರಿಂದ ಸಾವಿರಾರು ಕೋಟಿ ಮತ್ತು ಉಳಿತಾಯ ಆಗೋದ್ರ ಜೊತೆಯಲ್ಲಿ ದೇಶದ ಅಭಿವೃದ್ಧಿಯ ಗತಿ ವೇಗವನ್ನ ಪಡೆಯುತ್ತೆ. ದೇಶದ ಅಭಿವೃದ್ಧಿ ದೃಷ್ಟಿಯಿಂದ, ದೇಶದ ಏಕತೆಯ ದೃಷ್ಟಿಯಿಂದ, ದೇಶದ ಅಖಂಡತೆಯ ದೃಷ್ಟಿಯಿಂದ ಇದು ಬಹಳ ಒಳ್ಳೆಯ ತೀರ್ಮಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ.
ಹೇಳಿ, ಕೇಳಿ ಕೇಳಿ, ಏನ್ ಕೇಳಿದ್ರು ಉತ್ತರ ಕೊಡ್ತಾರೆ.
One nation one election Modi ಅವರ ಜನ್ಮದ ತೀರ್ಮಾನ ಅಂತ.
ಮೊದಲನೇದಾಗಿ ನಮ್ಮ ರಾಷ್ಟ್ರ ಕಂಡಂತ ಅತ್ಯುತ್ತಮ ಪ್ರಧಾನಮಂತ್ರಿ ಅವರಾದಂಥ ಮಾನ್ಯ ನರೇಂದ್ರ ಮೋದಿ ಅವರ ಜನ್ಮದಿನ ಆಚರಣೆಯನ್ನ ನಾವು ಇಡೀ ರಾಷ್ಟ್ರಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಕಾರ್ಯಕರ್ತರು ಹಾಗೂ ನಾಗರಿಕರು ಅವರ ಜನ್ಮದಿನವನ್ನ ಆಚರಣೆ ಮಾಡಿ ನಿನ್ನೆಯಷ್ಟೇ ಅವರ ಆರೋಗ್ಯವನ್ನ ಭಗವಂತ ಇನ್ನಷ್ಟು ಕಾಲ ಆರೋಗ್ಯ ಕೊಡ್ಲಿ, ಆಯುಷ್ ಕೊಡ್ಲಿ ಅಂತ ಪ್ರಾರ್ಥಿಸಿರುವ ನಂತರದ ದಿನದ ಇವತ್ತು ಈ ರಾಷ್ಟ್ರಕ್ಕೆ ಬಹಳ ಅವಶ್ಯ ಇರತಕ್ಕಂಥ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನವನ್ನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಡಿಯಲ್ಲಿ ಒಂದು ಅವಕಾಶವಿರುವ ರೀತಿಯಲ್ಲಿ ಆ ಸಂವಿಧಾನದ ಅಡಿಯಲ್ಲಿ ಒಂದು ರಾಷ್ಟ್ರ ಒಂದು ಚುನಾವಣೆ ಅಂತಕ್ಕಂಥದ್ದನ್ನ ಒಂದು ಒಳ್ಳೆಯ ಒಂದು ನಿರ್ಧಾರವನ್ನ ಇವತ್ತು ನಮ್ಮ ರಾಷ್ಟ್ರದ ನೂರ ನಲವತ್ತು ಕೋಟಿಗೆ ಜನರಿಗೆ ಕೊಟ್ಟಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರ ಇದು. ಏನು ಒನ್ ನೇಷನ್ ಒನ್ ಎಲೆಕ್ಷನ್ ಅಂತಕ್ಕಂಥದ್ದು ಹಲವಾರು ಆಸ್ಪೆಕ್ಟ್ಸ್ ಅಲ್ಲಿ, ಹಲವಾರು ವಿಚಾರಗಳಲ್ಲಿ ನಮ್ಮ ಚುನಾವಣೆಗಳು ನಡಿಬೇಕಾದ್ರೆ ಒಂದೊಂದು ರಾಜ್ಯದ ಒಂದೊಂದು ಸಾರಿ, ಹಾಗೆ ಬೇರೆ ಬೇರೆ ಚುನಾವಣೆಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಒಂದೊಂದು ರೀತಿಯಲ್ಲಿ ನಡೀತಿರ್ಬೇಕಾದಾಗ ಎಲ್ಲರಿಗೂ ಕನ್ಫ್ಯೂಷನ್ಸ್ ಇರ್ತಿತ್ತು. ಇದು in the interest in the larger interest of our nation ಅದನ್ನ ನಾವೆಲ್ಲರೂ ನೋಡ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸದಿಂದ ಮತ್ತೊಮ್ಮೆ ನಮ್ಮ ರಾಷ್ಟ್ರ ಕಂಡಂತ ನಮ್ಮ ಪ್ರಧಾನಮಂತ್ರಿ ಅವರಾದಂಥ ನರೇಂದ್ರ ಮೋದಿಜಿರವರಿಗೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದಾರೆ. ಇನ್ನೇನಾದ್ರೂ ಇದೆಯಾ? ವಿರೋಧ ಪಕ್ಷದವರಿಗೆ ಮೋದಿಜಿರವ್ರು ಕೊಡುವಂತ ಎಲ್ಲಾ ವಿಚಾರಗಳನ್ನ ವಿರೋಧ ಮಾಡ್ತಕ್ಕಂಥದ್ದು, ಹಾಗೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥವ್ರು ಅವರು ವಿರೋಧ ಪಕ್ಷದ ನಾಯಕರು ಜನಪರ ಯೋಜನೆಗಳಲ್ಲಿ ಎಲ್ಲಾದ್ರೂ ವೈಫಲ್ಯತೆಗಳಿದ್ರೆ ಆಡಳಿತ ಸರ್ಕಾರದ್ದು, ಆಡಳಿತ ಪಕ್ಷದ ಸರ್ಕಾರದ್ದು ಅದನ್ನ ಗುರುತಿಸೋದು ಭಾರತದಲ್ಲಿ ಬಿಟ್ಟು ವಿದೇಶಗಳಲ್ಲಿ ಹೋಗಿ ಯಾವುದೋ ರೀತಿ ಒಂದು ಸ್ಟೇಟ್ಮೆಂಟ್ಸ್ ಕೊಟ್ಟು ಇಲ್ಲಿನ ಸಮಾಜದ, ಇಲ್ಲಿನ ದೇಶದ ವಿಚಾರಗಳಲ್ಲಿ, ರಾಷ್ಟ್ರದ ಒಳಗಡೆ ಇರ್ತಕ್ಕಂಥ ವಿಚಾರಗಳನ್ನ ಬೇರೆ ರಾಷ್ಟ್ರಗಳಲ್ಲಿ ಹೋಗಿ ಚರ್ಚೆ ಮಾಡೋದು ಬಿಟ್ಟು ಯಾವುದು ಆರೋಗ್ಯಕರವಾದಂಥ ತೀರ್ಮಾನಗಳು ಅಂತ ಆಲೋಚನೆ ಮಾಡುವಷ್ಟ ಸಾಮರ್ಥ್ಯನೂ ಇಲ್ಲದೆ ಇರತಕ್ಕಂಥ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಅವರು. ಅವರು ಇಂಥ ವಿಚಾರಗಳನ್ನು ಯಾವುದನ್ನೂ ಅವರು ಒಪ್ಪೋದಿಲ್ಲ. ಯಾವ ಯಾವ ನಿರ್ಧಾರಗಳು ರಾಷ್ಟ್ರದಲ್ಲಿ ಒಳ್ಳೆಯ ನಿರ್ಧಾರಗಳು ತಗೊಂಡಿದ್ದಾರೋ ಅದನ್ನು ಒಪ್ಪೋದಿಲ್ಲ. ಅವ್ರು ಒಪ್ಪದೇ ಇದ್ರೇನು ಜನ ಕೊಡ್ತಕ್ಕಂಥ ಬಹುಮತದಿಂದ ರಾಷ್ಟ್ರ ವ್ಯಾಪ್ತಿಯಲ್ಲಿ ಏನಾಗಬೇಕೋ, ರಾಷ್ಟ್ರದ ಹಿತದಿಂದ ಒಳ್ಳೆಯ ನಿರ್ಧಾರಗಳೇನಾಗಬೇಕೋ ಅದನ್ನ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರು ಅವರ ಸಂಪುಟದಲ್ಲಿ ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಶುಭವಾಗಲಿ.
ಸರ್, ಇದ್ರ ಜೊತೆಯಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಮುನಿರತ್ನ ಅವರ ವಿರುದ್ಧ ಕಾಂಗ್ರೆಸ್ನವ್ರ ಜೊತೆಯಲ್ಲಿ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಅಂದ್ರೆ ಆ, ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಜೊತೆ ಮತ್ತೆ ಕೈ ಜೋಡಿಸಿದಾರ ಅನ್ನೋದು, ಯಾಕೆ ಪಕ್ಷದ ಆ, ಇನ್ನು ಯಾವುದೇ ರೀತಿಯಲ್ಲಿ ಕ್ರಮ ಆಗ್ತಾ ಇಲ್ಲ ಅನ್ನೋದು.
ಅವರಿಗೇನಾದ್ರೂ ಮನಸ್ಸಾಕ್ಷಿ ಅಂತಿದ್ರೆ, ಮಾನ್ಯ ಯಶವಂತಪುರದ ಶಾಸಕರಿಗೆ ಅವ್ರಿಗೇನಾದ್ರೂ ಮನಸ್ಸಾಕ್ಷಿ ಅಂತಿದ್ರೆ, ಯಾವುದೇ ಒಬ್ಬ ವ್ಯಕ್ತಿಗೆ ತನ್ನ ಸ್ವಂತ ಮನಸ್ಸಾಕ್ಷಿ, ಸ್ವಂತ ಸ್ವಾಭಿಮಾನ, ಸ್ವಂತ ಅವರಿಗೆ ಬೇಕಾದಂತ ಒಂದು ಆಲೋಚನೆಗಳು ಇದ್ರೆ ಅವರು ಅವರಾಗ ಅವರೇ ಪಕ್ಷ ನಿರ್ಧಾರ ತಗೋಬೇಕಾದಿಲ್ಲ, ನಮ್ಮ ಪಕ್ಷ ನಿರ್ಧಾರ ತಗೋಬೇಕಾದಿಲ್ಲ. ಅವರು ಮನಸ್ಸಾಕ್ಷಿಗೆ ದ್ರೋಹ ಮಾಡ್ತಕ್ಕಂಥದ್ದು, ಮನಸ್ಸಾಕ್ಷಿಗೆ ವಿರೋಧವಾದಂಥ ಚಟುವಟಿಕೆ ಮಾಡ್ತಾ ಇದ್ದಾಗ ಅವರಾಗ ಅವರೇ ಅದನ್ನ ಅವ್ರಿಗೆ ಭಗವಂತ ಒಳ್ಳೆ ಬುದ್ಧಿ ಕೊಟ್ಟು ಅವರ ಮನಸ್ಸಾಕ್ಷಿಗೆ ಸರಿಯಾದ ರೀತಿನಲ್ಲಿ ಅವರೇ ಉತ್ತರ ಕೊಡ್ಬೇಕೇ ವಿನಃ ನಾವಿದಕ್ಕೆ ನಾವು ಉತ್ತರ ಕೊಡ್ತಕ್ಕಂಥದ್ದು ಏನು ಅವಶ್ಯ ಇಲ್ಲ ಈಗ ಸದ್ಯಕ್ಕೆ.